ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ತಮದಡ್ಡಿ ಪಿಕೆಪಿಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಮದಡ್ಡಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ತಮದಡ್ಡಿ ಗ್ರಾಮದ ಬಸನಗೌಡ ಚನ್ನಮಲ್ಲಪ್ಪ ಗೌಡ ಬಗಲಿ ಇವರು ಅಧ್ಯಕ್ಷರಾಗಿ ಹಾಗೂ ಸಂಗಣ್ಣ ಬಸವಂತರಾಯ ಕರಡ್ಡಿ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಕ್ಟೋಬರ್ 24ರಂದು ಸಂಘದ ಸಭಾಂಗಣದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಗಲಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕರಡ್ಡಿ ಅವರನ್ನ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವುದರಿಂದ ಇವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ವೀರೇಶ್ ಬಳಿಗಾರ ಘೋಷಿಸಿದ್ದಾರೆ. ಸಂಘದ ಕಾರ್ಯದರ್ಶಿ ವೀರೇಶ್ ಸಾಸನೂರ ಸಹಾಯಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಬಗಲಿ ಹಾಗೂ ಕರಡ್ಡಿ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಬಸವನಗೌಡ ಬಗಲಿ ಅವರು ಮಾತನಾಡಿದ್ರು. ಈ ಸಮಯದಲ್ಲಿ ಸಂಘದ ಉಪಾಧ್ಯಕ್ಷ ಸಂಗಣ್ಣ ಕರಡಿ, ನಿರ್ದೇಶಕರಾದ ಸಿದ್ದನಗೌಡ ಬಸರಕೋಡ, ಬೀರಪ್ಪ ದೇವಣಾಂಗಾವ, ಶ್ರೀಮತಿ ಬಸಮ್ಮ ಚಂದ್ರಶೇಖರ್ ಕೋಳೂರು, ಶ್ರೀಮತಿ ನೀಲಮ್ಮ ಸೋಮನಗೌಡ ಬಂಟನೂರ, ಧೂಳಪ್ಪ ದೊಡಮನಿ, ಬಸನಗೌಡ ಕುಂಟರೆಡ್ಡಿ, ವಾಲಪ್ಪ ಲಮಾಣಿ, ಭೀಮಣ್ಣ ವಾಲಿಕಾರ, ರಾಮನಗೌಡ ಮಿಣಜಗಿ ಹಾಗೂ ಸಿಬ್ಬಂದಿಗಳಾದ ಅಕೌಂಟೆಂಟ್ ಶಿವಾನಂದ ಬಳವಾಟ, ಕ್ಲರ್ಕ್ ನಿಂಗಣ್ಣ ನಾಯ್ಕೋಡಿ, ಸಿಪಾಯಿ ಶರಣು ಅಗಸರ, ಗ್ರಾಮದ ಗಣ್ಯರು, ಹಿರಿಯರು, ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಒಂದು ಪದಾಧಿಕಾರಿಗಳ ಚುನಾವಣೆಯನ್ನು ದಿನಾಂಕ 24/10/2025ರಂದು ಅಂದರೆ ಇಂದು ನಿಗದಿಪಡಿಸಿ ಅದರಂತೆ ಸಂಘದ ಒಂದು ನಿರ್ದೇಶಕರಿಗೆ ಚುನಾವಣೆಯ ಒಂದು ನೋಟಿಸನ್ನು ಕಳಿಸಲಾಗಿ ಅದರಂತೆ ಒಂದು ನಾಮಪತ್ರ ಸಲ್ಲಿಸುವ ಒಂದು ಅವಧಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಬಸನಗೌಡ ಚ ಬಗಲಿ ಇವರು ಅಧ್ಯಕ್ಷರ ಸ್ಥಾನಕ್ಕೆ ಹಾಗೂ ಒಂದು ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಸಂಗಣ್ಣ ಬಿ ಕರಡ್ಡಿ ಇವರು ಒಂದು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ತದನಂತರ ಒಂದು ಸಮಯ 1 ಗಂಟೆಗೆ ಸಭೆಯನ್ನು ನಿಗದಿಪಡಿಸಿದಂತೆ ಸಂಘ ಒಂದು ಸಭೆಗೆ ಸಂಘದ ಎಲ್ಲ ನಿರ್ದೇಶಕರು ಹಾಜರಾಗಿ ಒಂದು ಕೋರಂ ಇರುವುದನ್ನು ಕೋರಮನ್ನು ಮನಗಂಡು ಮುಂದಿನ ಪ್ರಕ್ರಿಯೆಯಾಗಿ ಸದರಿ ನಾಮಪತ್ರಗಳನ್ನು ಪರಿಶೀಲಿಸಲಾಯಿತು. ಶ್ರೀ ಬಸನಗೌಡ ಚನ್ಮಲ್ಲಪ್ಪಗೌಡ ಬಗಲಿ ಇವರಿಗೆ ಶ್ರೀ ಸಿದ್ದನಗೌಡ ಹನುಮಗೌಡ ಅಂಗಡಿಗೇರಿ ಇವರು ಸೂಚಕರಾಗಿ, ಶ್ರೀ ವಾಲಪ್ಪ ಹುಸನಪ್ಪ ಲಮಾಣಿ ಇವರು ಅನುಮೋದಕರಾಗಿ ಒಂದು ತಮ್ಮ ಅನುಮೋದನೆಯನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ಶ್ರೀ ಸಂಗಣ್ಣ ಬಸವಂತರಾಯ ಕರಡ್ಡಿ ಉಪಾಧ್ಯಕ್ಷರಿಗೆ ಶ್ರೀ ಬಸನಗೌಡ ಗುರುನಾಥಪ್ಪ ಕುಂಟ್ರೆಡ್ಡಿ ಹಾಗೂ ಇವರು ಸೂಚಕರಾಗಿರುತ್ತಾರೆ ಹಾಗೂ ಶ್ರೀ ರಾಮನಗೌಡ ಮಲ್ಲಣ್ಣ ಮಿಣಜಗಿ ಇವರು ಅನುಮೋದಕರಾಗಿ ತಮ್ಮ ಅನುಮೋದನೆ ನೀಡಿರುತ್ತಾರೆ. ಅದರಂತೆ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಈ ಒಂದು ನಾಮಪತ್ರ ಹಿಂಪಡೆಯಲು ಸದರಿಯವರಿಗೆ ಕಾಲಾವಕಾಶ ನೀಡಲಾಗಿ ಸದರಿಯವರು ನಾಮಪತ್ರವನ್ನು ಹಿಂಪಡೆದೇ ಇರುವುದರಿಂದ ಈ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿರುವಂತ ಶ್ರೀ ಬಸನಗೌಡ ಚನ್ಮಲಪ್ಪಗೌಡ ಬಗಲಿ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸುತ್ತೇನೆ. ಅದೇ ರೀತಿಯಾಗಿ ಶ್ರೀ ಸಂಗಣ್ಣ ಬಸವಂತರಾಯ ಕರಡ್ಡಿ ಇವರು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸುತ್ತೇನೆ. ಸದರಿ ಅಧ್ಯಕ್ಷ.
ಎಲ್ಲ 12 ಸದಸ್ಯರು ಒಗ್ಗಟ್ಟಾಗಿ ನನ್ನ ಅವಿರೋಧ ಆಯ್ಕೆ ಮಾಡ್ಯಾರ. ಅವ್ರಿಗೇನು ಧಕ್ಕೆ ಆಗ್ಲಾರ್ದಂಗೆ ನಾ 12 ಮಂದಿನೂ ಒಗ್ಗಟ್ಟಾಗಿ ತೊಗೊಂಡು ಅಭಿವೃದ್ಧಿಗೆ ಕೆಲಸ ಮಾಡ್ಕೊಂಡು ಊರಾಗ ಸಮಸ್ಯೆ ಬರಲಾರ್ದಂಗೆ ನೋಡ್ಕೊಂಡು ಹೋಗ್ತೀನಿ.
ಅಭಿವೃದ್ಧಿಗೆ ಕೆಲಸ ಮಾಡಿ. ಹೇಳ್ರಿ ಹೆಂಗ ಹೇಳಿ ಇಲ್ಕ ನೀವು ಹೇಳ್ರಿ, ನಡೀತದೆ.
ಸಿದ್ದರಾಮಯ್ಯ ನಮ್ಮ.
ವಿವಿಧೋದ್ದೇಶ ಸಹಕಾರಿ ಸಂಘ ತಮದಡ್ಡಿ. ಇದರ ಒಂದು ಅಧ್ಯಕ್ಷರಾಗಿ ಶ್ರೀಯುತ ಬಸನಗೌಡ ಚನ್ನಮಲ್ಲಪ್ಪಗೌಡ ಬಗಲಿಯವರು ಸತತ ಎರಡನೇ ಬಾರಿ ಅಧ್ಯಕ್ಷರಾಗಿದ್ದರು. ಒಂದು ಬಾರಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಶ್ರೀ ಸಂಗಣ್ಣ ಬಸವಂತರಾಯ ಕರಡ್ಡಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಸಂಘ ಒಂದು ಶತಮಾನೋತ್ಸವ, ಸಂಘ ಸ್ಥಾಪನೆಯಾಗಿ ಶತಮಾನೋತ್ಸವ ಆಗಿದೆ. ಸಂಘದ ಎಲ್ಲ ನಾವೆಲ್ಲ ಸದಸ್ಯರು ಕೂಡಿಕೊಂಡು ಒಂದು ಅಭಿವೃದ್ಧಿ ಪಥದತ್ತ ಒಯ್ತೀವಿ ಅಂತೇಳಿ ನಾವು ವಿಶ್ವಾಸದಿಂದ ಇವತ್ತು ಹೇಳ್ತೀನಂತ ತಮಗೆಲ್ಲ ವಂದಿಸುತ್ತಾ.
ಅಧ್ಯಕ್ಷರು ಒಂದು ಮಾತು ಹೇಳ್ಬಿಡ್ರಿ, ಎಲ್ಲ ಸದಸ್ಯರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.